ಕಾಣಲೇನು
ಇದು ಹುಡುಗ ಎಲ್ಲಿಯವ?
ಪಾತಾಳದವ.
ಪಾತಾಳದವ. ಸರಿ ಸರಿ, ವಿಷಯ ಗೊತ್ತಾಯಿತು. ಹಾಗಂತ ಮದುವೆಯನ್ನು ಮುಂದುವರಿಸಬೇಕು ಅಂತ ಆದ್ರೆ ಹುಡುಗನನ್ನು ಮೊದಲು ಪ್ರಥಮವಾಗಿ ನಾ ಕಾಣಬೇಕು.
ಕಾಣಲೇಬೇಕಾ?
ಕಾಣದೆ ಮತ್ತೆ ಮುಂದುವರಿಸುವುದಕ್ಕೆ ಆಗುತ್ತದ?
ಮುಂದುವರಿಸಲಿಕ್ಕೆ ಆಗುವುದಿಲ್ಲ.
ಇದು ಹುಡುಗ ಅಲ್ಲ, ನಿನ್ನನ್ನು ಕೇಳಿದಲ್ಲ, ನೀನು ಹುಡುಗ ಎಲ್ಲಿದ್ದಾನಂತ
ತಿರುಗಿ ನೋಡಿ.
ತಿರುಗಿ ನೋಡ್ಬೇಕು. ಬಂದು ಆಸೀನನಾಗಿ ಆಗಿದ, ನಾನೇ ಬರುವಾಗ ತಡ.
ಆಸೀನರಾಗಿದೆ.
ಹಾ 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 ಎಂತ
ಅವನಿಗೆ ತಿಳಿದಿಲ್ಲ ಸರಿಯಾಗಿ ನಿಮ್ಮ ಪರಿಚಯವನ್ನು ಹೇಳಿ.
ನಾಗದೋಷ ಉಂಟಾ?
ಯಾಕಲ್ಲ, ಅದು ಅವನ ಕ್ರಮ.
ಏನ್ ಹೇಳಿ ಹೇಳಿ, ನಾನಾದ್ರೂ ಆಶೀರ್ವಾದ ಮಾಡುವುದು ಕ್ರಮ.
ನಾವು ಕೂಡ ಆಶೀರ್ವದಿಸಿದ.
ನೀನು ಆಶೀರ್ವಾದ ಮಾಡುವುದಕ್ಕಿಲ್ಲ, ನೀನು ಹೃದಯಪೂರ್ವಕವಾಗಿ ನಮಸ್ಕರಿಸಬೇಕು.
ಮತ್ತೆ
ಪುರದ ಹಿತವನ್ನು ಬಯಸುವವ ಪುರೋ ಅಯ್ಯೋ, ಪುರೋಹಿತರಂತ ಎಂತ
ನೀವು ಪುರೋಹಿತರೆಂಬುದಾಗಿ ಹೇಳಿದ್ದದ್ದು ಅರ್ಥ ಆಗ್ಲಿಕ್ಕಿಲ್ಲ
ಪುರೋಹಿತರು ನಮಸ್ಕಾರ ಪುರೋಹಿತರೆ.
ಇನ್ನು ಮುಂದೆ ಬರುವಾಗ ಇಲ್ಲಿ ಬರ್ದಾಕೊಂಡು ಬರ್ಬೇಕಾಗ್ತದೆ.
ಅಲ್ಲ, ಗೊತ್ತಾಗ್ಲಿಲ್ಲ ನೀವು
ಗೊತ್ತಿಲ್ಲಲ್ಲ ಪಾಪ.
ಅಯ್ಯೋ, ಇಷ್ಟನ್ನು ನೋಡಿಯೂ ಕೂಡ ಗೊತ್ತಾಗದಿದ್ರೆ ಬಹಳ ಸಮಸ್ಯೆ.
ಪುರೋಹಿತರ ಅಂತ.
ಅಲ್ಲ, ಅವರ ಊರಲ್ಲಿ ಹೀಗೆ ಉಂಟಾ ಇಲ್ವಂತ ಯಾರಿಗೆ ಗೊತ್ತು?
ಹೌದು, ಆಗಿರಬಹುದು. ಅಲ್ಲೇ ಪುರೋಹಿತರು
ನಮ್ಮ ಪುರೋಹಿತರು ಬೇರೆ.
ಹೇಗೆ?
ಇಲ್ಲಿದ್ದು ಹೀಗೆ.
ಆ, ಎಲ್ಲರಿಗೆ ರೋಗ.
ಆ ಹೇಗೆ ಕ್ಷೇಮವ? ಅಯ್ಯೋ ದೇವ, ಮಾತಿಗೊಂದು ಮಾತು ಪುಣ್ಯಾತ್ಮ ಆರಂಭಿಸಬೇಕಲ್ಲ.
ಹಾಗೆ ಕೇಳಿದ್ದ.
ಅವನಿಗೆ ತಿನ್ನುವುದೇ. ಮಾತಿಗೊಂದು ಮಾತು ಹೇಳುವಾಗ ಅವ ಚಕ್ಕುಲಿ ಒಂದು ತೂತು ಅಂತ ಹೇಳ್ತಾರೆ. ತಿನ್ನುವುದಲ್ಲ ಮಗ, ಇಲ್ಲಿ ಮಾತನ್ನು ಪ್ರಥಮವಾಗಿ ಆರಂಭಿಸುವುದಕ್ಕಾಗಿ ಏನಾದ್ರೂ ಮಾತಾಡುವುದಷ್ಟೇ, ಆಮೇಲೆ ತನ್ನಷ್ಟಕ್ಕೆ ಮಾತು ಮುಂದುವರಿಯುತ್ತದೆ. ಹಾ, ಕ್ಷೇಮಿಗಳಲ್ಲ, ಎಲ್ಲರ ಕ್ಷೇಮವೇ ನಮ್ಮ ಉದ್ದೇಶ.
ಸಮಸ್ತರು ಕ್ಷೇಮಿಗಳಾಗಲಿ ಅಂತ. ಆ, ಆ, ಸುಗಮದಲ್ಲೇ ಬಂದು ತಲುಪಿದೆ.
ಸರಿ, ಇದು ಪ್ರಯಾಣ ಎಲ್ಲ ಹೇಗಾಯ್ತು? ಸುಗಮದಲ್ಲೇ ಇಲ್ಲಿ ತನಕ ಬಂದ್ರ ಸಂತೋಷ.
ಆ, ಹ್ಮ್ ಹ್ಮ್ ಏನು?
ಹಾಗಂತ ವಿದ್ಯುನ್ಮಾಲಿ ಮದುವೆಗೆ ಅಂತ ಬಂದಿದ್ದಾಳೆ.
ಆ
ಅಮ್ಮನ ಒಪ್ಪ ಕರೆಯ ಮೇರೆಗೆ ಹುಡುಗಿ ನೋಡಿದ್ಯಾ ಹೇಳು?
ಆ, ಅಮ್ಮನನ್ನು ನೋಡಿ ಬಂದದ್ದು.
ಛೇ, ಹಾಗಲ್ವು, ಮದುವೆ ಆಗುವಂತ ಹುಡುಗಿಯನ್ನು ಕಣ್ಣು ನೋಡಿದ್ಯಾ?
ಅಮ್ಮ ಓಲೆಯನ್ನು ಬರೆದು ಕಳೆದಿದ್ದಾರೆ. ಹಾಗಾಗಿ ಅಮ್ಮ ಹೀಗೆ.